ಮಗಳೇ ಕೊನರಿಲ್, ನೀನವರಿಬ್ಬರಿಗಿಂತ ಹಿರಿಯವಳು. ಆದ್ದರಿಂದ ನೀನೇ ಮೊದಲು ಹೇಳು, ಈ ನಿನ್ನ ತಂದೆಯನ್ನ ನೀನು ಎಷ್ಟು ಪ್ರೀತಿಸ್ತೀಯಾ?
ಅಪ್ಪಾಜಿ, ನಾನು ನಿಮ್ಮನ್ನು ಎಷ್ಟು ಪ್ರೀತಿಸ್ತೀನಿ ಅಂದ್ರೆ, ಎಷ್ಟು ಪ್ರೀತಿ ಮಾಡ್ತೀನಿ ಅಂದ್ರೆ ಅದನ್ನು ಕೇವಲ ಪದಗಳಿಂದ ಹೇಳಲು ಸಾಧ್ಯವಿಲ್ಲ ಅಪ್ಪ. ನಾನು ನನ್ನ ಕಣ್ಣಿನ ದೃಷ್ಟಿಗಿಂತಲೂ ಹೆಚ್ಚು ನಿಮ್ಮನ್ನು ಪ್ರೀತಿಸುತ್ತೇನೆ. ನನ್ನ ಸ್ವಾತಂತ್ರ್ಯಕ್ಕಿಂತಲೂ ಅಧಿಕ ನಿಮ್ಮನ್ನು ಪ್ರೇಮಿಸುತ್ತೇನೆ. ಆ ದೇವರು ಪ್ರತ್ಯಕ್ಷನಾಗಿ ನಿನ್ನ ತಂದೆಯ ಬದಲಾಗಿ ನಿನಗೆ ಏನು ಬೇಕು ಕೇಳು ಎಂದರೆ, ನನ್ನ ತಂದೆಯ ಬೆಲೆ ಕಟ್ಟುವ ವಸ್ತು ಈ ಪ್ರಪಂಚದಲ್ಲೇ ಇಲ್ಲವೆಂದು ಹೇಳಿ ನಿಮ್ಮನ್ನೇ ಕೇಳುತ್ತೇನೆ. ನನ್ನ ಪ್ರೀತಿಯ ಮುಂದೆ ಇಡೀ ಪ್ರಪಂಚವೇ ತೃಣ ಮಾತ್ರ ಅಂತೆ ಕಾಣಿಸುತ್ತಿದೆ ಅಪ್ಪಾಜಿ.
ಶಬಾಷ್ ಶಬಾಷ್ ಮಗಳೇ ಕೊನರಿಲ್, ಶಬಾಷ್. ಮಗಳೇ, ರಾಜ್ಯದ ಈ ಭಾಗವೆಲ್ಲ ಸಂಪೂರ್ಣ ನಿನಗಾಗಿ. ಇದರಲ್ಲಿ ಹರಿಯುವ ನದಿ, ಗಿಡ ಮರಗಳು, ವಿಸ್ತಾರವಾದ ಜಮೀನು ಇದೆಲ್ಲವೂ ನಿನಗೆ ಸೇರಿದ್ದು. ಇಂದಿನಿಂದ ಇದರ ಮೇಲಿನ ಅಧಿಕಾರ ನೀನು, ನಿನ್ನ ಗಂಡ, ನಿನ್ನ ಮಕ್ಕಳು ಅಧಿಕೃತವಾಗಿ ಹಕ್ಕುದಾರರಾಗುತ್ತೀರಾ. ಇಂದಿನಿಂದ ಸಂಪೂರ್ಣ ಈ ಭಾಗದ ಒಡತಿ ನೀನೇ.
ಧನ್ಯವಾದಗಳು ಅಪ್ಪಾಜಿ.
ಈಗ ನನ್ನ ಎರಡನೇ ಮಗಳು ರೀಗನ್. ರೀಗನ್, ರೀಗನ್, ಮಗಳೇ ರೀಗನ್.
ಅಪ್ಪಾಜಿ. ಹೇಳಿ ಅಪ್ಪಾಜಿ.
ಮಗಳೇ ರೀಗನ್, ಈಗ ನಿನ್ನ ಸರದಿ. ಹೇಳು ಮಗಳೇ, ಈ ನಿನ್ನ ಪ್ರೀತಿಯ ತಂದೆ ಮೇಲಿನ ಪ್ರೀತಿಯನ್ನ ನಿನ್ನ ಬಲ ಪುಣ್ಯದಿಂದ ವ್ಯಕ್ತಪಡಿಸು ಮಗಳೇ, ವ್ಯಕ್ತಪಡಿಸು.
ಅಪ್ಪಾಜಿ, ನಾನು ಸಹ ನನ್ನ ಅಕ್ಕನಾಗೆ ನಿಮ್ಮನ್ನು ಅತಿ ಹೆಚ್ಚು ಪ್ರೀತಿಸುತ್ತೇನೆ. ನನ್ನ ಭಾವನೆಗಳು ಅವಳ ಭಾವನೆಗಳಿಗೆ ಹೋಲುತ್ತವೆ. ನಾನು ಏನೇನು ನಿಮ್ಮ ಪ್ರೀತಿಯ ಬಗ್ಗೆ ಹೇಳಲು ಬಯಸಿದ್ನೋ ಅದನ್ನೇ ಅವಳು ಹೇಳಿದ್ದಾಳೆ. ಕೋನರಿ ಏನೇನು ಹೇಳಿದ್ದಳೋ ಅದಕ್ಕೆ ನನ್ನದೊಂದು ಸಾಲನ್ನು ಸೇರಿಸಲು ಬಯಸುತ್ತೇನೆ. ನಾನು ಈ ಪ್ರಪಂಚದ ಎಲ್ಲ ಪ್ರೀತಿಯ ವಿಚಾರಗಳಿಂದ ವಿರಕ್ತಳಾಗಿದ್ದೇನೆ. ನಾನು ಕೇವಲ ಕೇವಲ ನಿಮ್ಮ ಪ್ರೀತಿಗಾಗಿ ಪ್ರೀತಿಯಿಂದ ಮಾತ್ರ ಸಂತೋಷ ಪಡುತ್ತೇನೆ.
ಉತ್ತಮ, ಅತಿ ಉತ್ತಮ. ಮಗಳೇ ರೀಗನ್, ಈ ಬಲಭಾಗದ ಭೂಮಿಯೆಲ್ಲ ನಿನಗೆ ಸೇರಿದ್ದು. ನಿನ್ನ ಅಕ್ಕ ಕೋನರಿಲಿಗೆ ನೀಡಿರುವ ಭೂಮಿಗಿಂತಲೂ ನಿನಗೆ ನೀಡಿರುವ ಪಾಲು ಯಾವುದರಲ್ಲೂ ಕಡಿಮೆ ಇಲ್ಲ. ಇಂದಿನಿಂದ ಸಂಪೂರ್ಣ ಈ ಭಾಗದ ಒಡತಿ ನೀನೇ.
ಧನ್ಯವಾದಗಳು ಅಪ್ಪಾಜಿ.
ಈಗ ಎಲ್ಲರಿಗಿಂತ ಚಿಕ್ಕವಳು, ಕೊನೆಯವಳು ಆದ ನನ್ನ ಪ್ರೀತಿಯ ಮಗಳು, ನನ್ನ ಮುದ್ದಿನ ಮಗಳು ಕಾರ್ಡಿಲಿಯಾ. ಕಾರ್ಡಿಲಿಯಾ, ಕಾರ್ಡಿಲಿಯಾ.
ಕಾರ್ಡಿಲಿಯ ಮಗಳೇ, ಕಾರ್ಡಿಲಿಯ.
ಅಪ್ಪಾಜಿ.
ಬಾ ಮಗಳೇ. ನನ್ನ ಪ್ರೀತಿಯ ಮಗಳೇ, ನನ್ನ ಮುದ್ದಿನ ಮಗಳೇ, ನಾನು ನಿನ್ನನ್ನ ಅವರಿಬ್ಬರಿಗಿಂತಲೂ ಹೆಚ್ಚು ಪ್ರೀತಿ ಮಾಡಿದ್ದೇನೆ, ಹೆಚ್ಚು ಮುದ್ದು ಮಾಡಿದ್ದೇನೆ. ಹೇಳು ಮಗಳೇ, ಈ ನಿನ್ನ ತಂದೆಯ ಮೇಲಿನ ಪ್ರೀತಿಯನ್ನ ವ್ಯಕ್ತಪಡಿಸು ಮಗಳೇ, ವ್ಯಕ್ತಪಡಿಸು.
ಅಪ್ಪಾಜಿ, ನಿಮ್ಮ ಮೇಲಿನ ಪ್ರೀತಿಯ ಬಗ್ಗೆ ಹೇಳಲು ನನ್ನಲ್ಲಿ ಯಾವ ಪದಗಳೂ ಇಲ್ಲ.
ಏನು? ನನ್ನ ಮೇಲಿನ ಪ್ರೀತಿಯನ್ನು ಹೇಳಲು ನಿನ್ನಲ್ಲಿ ಯಾವ ಪದಗಳು ಇಲ್ಲವೇ? ಅಸಂಭವ, ಅಸಂಭವ.
ಇಲ್ಲ ಅಪ್ಪಾಜಿ, ಖಂಡಿತವಾಗಿ ನಿಮ್ಮ ಮೇಲಿನ ಪ್ರೀತಿಯ ಬಗ್ಗೆ ಹೇಳಲು ನನ್ನಲ್ಲಿ ಏನೂ ಇಲ್ಲ.
ನೋಡು ಮಗಳೇ, ನನ್ನ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸಲು ನಿನ್ನಲ್ಲಿ ಯಾವ ಪದಗಳು ಇಲ್ಲವೆಂದಾದರೆ ನನ್ನ ಆಸ್ತಿಯಲ್ಲಿ ನಿನಗೆ ಒಂದೇ ಒಂದು ಬಿಡಿಗಾಸು ಸಿಗೋದಿಲ್ಲ. ಸರಿಯಾಗಿ ಯೋಚಿಸಿ ಹೇಳು ಮಗಳೇ.
ಅಪ್ಪಾಜಿ, ನಾನು ನನ್ನೊಳಗಿನ ಭಾವನೆಗಳನ್ನು ಪದಗಳಲ್ಲಿ ಹೇಳಲು ಆಗುವುದಿಲ್ಲ. ನೀವು ನನ್ನ ತಂದೆಯಾಗಿ ನನ್ನ ಎಷ್ಟು ಪ್ರೀತಿ ಮಾಡುತ್ತೀರೋ, ನಾನು ನಿಮ್ಮ ಮಗಳಾಗಿ ಅಷ್ಟೇ ಪ್ರೀತಿ ಮಾಡುತ್ತೇನೆ.